ಬಿಜೆಪಿ ಪಕ್ಷದ ಮುಖಂಡರ ನಡುವೆ ಗಲಾಟೆ ನಡೆದು ರೇಷ್ಮೆ ಕೊಯ್ಯುವ ಮಚ್ಚಿನಿಂದ ವ್ಯಕ್ತಿಯೊಬ್ಬನ ಮೇಲೆ ಹಲ್ಲೆ ನಡೆಸಲಾಗಿದೆ. ಗೌರಿಬಿದನೂರು ತಾಲೂಕಿನ ಮೇಳಿಯ ಗ್ರಾಮದ ಎಸ್ಟಿ ಮೋರ್ಚಾದ ಇಪ್ಪತ್ತೆಂಟು ವರ್ಷದ ನಾಗೇಂದ್ರ ಹಾಗೂ ಚೀಟವಾಲಹಳ್ಳಿ ಗ್ರಾಮದ ನಿವಾಸಿ ಶನಿವಾರಂ ರೆಡ್ಡಿ ಎಂಬುವರು ಸುಮಾರು ವರ್ಷಗಳಿಂದ ಬಿಜೆಪಿ ಪಕ್ಷದ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದು, ಈ ಹಿಂದೆಯೂ ಸಹ ಸಣ್ಣ ಸಣ್ಣ ಪುಟ್ಟ ವಿಚಾರಗಳಿಗೆ ನಾಗೇಂದ್ರ ಮತ್ತು ಶನಿವಾರಂ ರೆಡ್ಡಿರವರ ಮಧ್ಯೆ ಪಕ್ಷ ಸಂಘಟನೆ ವಿಚಾರದಲ್ಲಿ ಗಲಾಟೆ ನಡೆದಿದೆ. ಭಾನುವಾರ ಸಂಜೆ ಮೇಳಿಯ ಗ್ರಾಮದಲ್ಲಿ ಇರುವಂತಹ ಎಸ್ಎಲ್ಎನ್ ಬಾರ್ನಲ್ಲಿ ಗಲಾಟೆ ಶುರುವಾಗಿದ್ದು, ಶನಿವಾರಂ ರೆಡ್ಡಿ ಎಂಬುವವರು ನಾಗೇಂದ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೆ ಒಳಗಾದ ವ್ಯಕ್ತಿ ನಾಗೇಂದ್ರನಿಗೆ ದವಡೆಗೆ ಪೆಟ್ಟು ಬಿದ್ದಿದ್ದು, ಗೌರಿಬಿದನೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹದಿನೆಂಟು ಹೊಲಿಗೆ ಹಾಕಿದ್ದು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾನೆ ಎಂದು ಜೊತೆಯಲ್ಲಿದ್ದ ರಮೇಶ್ ತಿಳಿಸಿದ್ದಾರೆ.
ಅದಕ್ಕೂ ಅಡ್ಡ ಬರ್ತಾರೆ ಅಂತ ಬಂದು ಅವರು ಮೊದಲೇ ಸ್ವಲ್ಪ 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 ಮನಸ್ತಾಪಗಳಿದ್ವು.
ಮೊದಲಿಂದ ಇತ್ತ? ಮೊದಲಿಂದ ಗಲಾಟೆ ಇತ್ತಾ?
ಹ್ಞೂ, ಮೊದಲಿಂದ ಮನಸ್ತಾಪಗಳಿದ್ವು, ಎಲ್ಲದಕ್ಕೂ ಅಡ್ಡ ಬರ್ತಾರೆ ಅಂತ. ಅದರಿಂದ ಅವರು ಕತ್ತಿ ತಗೊಬಂದು ಮಾಡಿಬಿಟ್ರು. ಅವ್ರ ಪಕ್ಕದಲ್ಲೇ ಇದ್ವಿ, ಇದ್ಕೊಂಡು ಅವ್ರನ್ನ ಕರ್ಕೊಂಡು ಎಲ್ಲ ಜೊತೆಯಲ್ಲಿರೋರೆ, ಹಂಗೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ.
ಘಟನೆಗೆ ಸಂಬಂಧಿಸಿದಂತೆ ಗೌರಿಬಿದನೂರು ಗ್ರಾಮಾಂತರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.